ನಮಸ್ಕಾರ ಗೆಳೆಯರೆ, ಇತ್ತೀಚೆಗೆ ಟರ್ಕಿಯ ನೌಕಾಪಡೆಯು ಭಾರತಕ್ಕೆ ಸಂಬಂಧಿಸಿದಂತೆ ಒಂದು ಹೇಳಿಕೆಯನ್ನ ನೀಡಿದ್ದು, ಇದನ್ನ ಕೇಳಿದ ನಂತರ ಅಮೆರಿಕಾದಲ್ಲಿ ಭಾರತಕ್ಕೆ ಪರಮಾಣು ಶಸ್ತ್ರಾಸ್ತ್ರಗಳ ಬಗ್ಗೆ ಬೆದರಿಕೆ ಹಾಕುವ ಈ ಪಾಕಿಸ್ತಾನ ಸೇನಾ ಮುಖ್ಯಸ್ಥರಿಗೆ ರಾತ್ರಿ ನಿದ್ದೆನೆ ಬರುವುದಿಲ್ಲ. ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ ಗೆಳೆಯರೆ, ಕಳೆದ ಕೆಲವು ದಿನಗಳಿಂದ ಈ ಟರ್ಕಿ ಅಧ್ಯಕ್ಷ ಎರ್ಡೋಗಾನ್ ಅವರು ಓಪನ್ ಸಿ ಸ್ಟ್ರಾಟಜಿ ಅಡಿಯಲ್ಲಿ ತಮ್ಮ ನೌಕಾಪಡೆಯನ್ನ ಮೆಡಿಟರೇನಿಯನ್ ಸಮುದ್ರದಿಂದ ಹೊರಗೆ ವಿಸ್ತರಿಸಲು ಯೋಜಿಸುತ್ತಿದ್ದಾರೆ ಅನ್ನೋ ಒಂದು ವಿಷಯ ಬಹಿರಂಗವಾಗಿದೆ. ಇದಕ್ಕಾಗಿ ಟರ್ಕಿ ಆಫ್ರಿಕಾದ ಸೋಮಾಲಿಯಾನಲ್ಲಿ ತನ್ನ ಸೇನೆ ಮತ್ತು ನೌಕಾಪಡೆಗೆ ನೆಲೆಗಳನ್ನ ಸಿದ್ಧಪಡಿಸುತ್ತಿದೆ. ಹಾಗೆಯೇ ಅದೇ ಸಮಯದಲ್ಲಿ ಟರ್ಕಿ ತನ್ನ ಯುದ್ಧ ನೌಕೆಗಳನ್ನ ಮೆಡಿಟರೇನಿಯನ್ ಸಮುದ್ರದಿಂದ ಹೊರಗೆ ಸಹ ಕಳಿಸಲು ಪ್ರಾರಂಭಿಸಿದೆ. ಆದರೆ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಈ ಪರಿಸ್ಥಿತಿ ತೀವ್ರವಾಗಿ ಬದಲಾಗಿದೆ. ಯಾಕಂದ್ರೆ ಟರ್ಕಿ ತೆರೆಮರೆಯಿಂದ ಒ I C ವೇದಿಕೆಯಲ್ಲಿ ಅನೇಕ ಮುಸ್ಲಿಂ ದೇಶಗಳನ್ನು ಭಾರತದ ವಿರುದ್ಧ ಪ್ರಚೋದಿಸಲು ಪ್ರಯತ್ನಿಸಿತು. ಭಾರತದ ಹಡಗುಗಳಿಗೆ ದಾರಿ ನೀಡದಿರುವುದು ಅಥವಾ ಭಾರತದ ಹಡಗುಗಳನ್ನು ದೀರ್ಘಕಾಲದವರೆಗೆ ಬಂದರುಗಳಲ್ಲಿ ಸಿಲುಕಿಸಿ ಇಡುವ ತಂತ್ರವನ್ನ ಅನುಸರಿಸಿತು. ಆದರೆ ಟರ್ಕಿಯ ಈ ಯೋಜನೆಯಲ್ಲಿ ಯಾವುದೇ ಮುಸ್ಲಿಂ ದೇಶವೂ ಭಾಗವಹಿಸಲಿಲ್ಲ. ಆದರೆ ಈಗ ಸ್ವತಃ ಈ ಟರ್ಕಿಯ ನೌಕಾಪಡೆಯ ಒಂದು ವಿಷಯವನ್ನು ಹೇಳಿದ್ದು, ಅದನ್ನ ಕೇಳಿದ್ರೆ ನಿಮ್ಮ ಎದೆಯು ಹೆಮ್ಮೆಯಿಂದ ಹಿಗ್ತದೆ. ಆಕ್ಚುಲಿ ಗೆಳೆಯರೇ, Eurasian Centre for Strategic Studies ತನ್ನ ವರದಿಯಲ್ಲಿ ಒಂದು ವಿಷಯವನ್ನ ಬಹಿರಂಗಪಡಿಸಿದ್ದು, ಟರ್ಕಿಯ ನೌಕಾಪಡೆಯ ಅಧಿಕಾರಿಗಳು ತಮಗೆ ಭಾರತದೊಂದಿಗೆ ಯಾವುದೇ ನೇರ ಘರ್ಷಣೆ ಇಲ್ಲ ಅನ್ನೋದನ್ನ ಒಪ್ಪಿಕೊಂಡಿದ್ದಾರೆ. ಟರ್ಕಿ ಕೇವಲ ಒಂದು ಪ್ರಾದೇಶಿಕ ಶಕ್ತಿ, ಟರ್ಕಿಯ ನೌಕಾಪಡೆ ಕೇವಲ ಒಂದು ಪ್ರದೇಶಕ್ಕೆ ಸೀಮಿತವಾಗಿದೆ. ಅಂದ್ರೆ ಈ ಟರ್ಕಿಯ ನೌಕಾಪಡೆಯು ಮೆಡಿಟರೇನಿಯನ್ ಸಮುದ್ರ ಅಥವಾ ಕಪ್ಪು ಸಮುದ್ರಕ್ಕೆ ಮಾತ್ರ ಸೀಮಿತವಾಗಿದೆ. ಆದ್ರೆ ಗೆಳೆಯರೆ, ಭಾರತದ ನೌಕಾಪಡೆಯು ದೊಡ್ಡ ಹಿಂದೂ ಮಹಾಸಾಗರದಲ್ಲಿ ಸಕ್ರಿಯವಾಗಿದೆ ಹಾಗೂ ಇದು ಜಾಗತಿಕ ವ್ಯಾಪಾರದ ದೃಷ್ಟಿಯಿಂದ ಬಹಳ ಮುಖ್ಯವಾದ ಸಮುದ್ರ ಪ್ರದೇಶವಾಗಿದೆ. ಇದರರ್ಥ ಈ ಟರ್ಕಿ ಪ್ರಸ್ತುತ ಕೇವಲ ಒಂದು ಪ್ರಾದೇಶಿಕ ಶಕ್ತಿಯಾಗಿದೆ. ಆದ್ರೆ ಇಲ್ಲಿ ಭಾರತ ಇಂಡೋ ಪೆಸಿಫಿಕ್ನ ದೊಡ್ಡ ಶಕ್ತಿಯಾಗಿದೆ. ಇತ್ತೀಚೆಗೆ ಟರ್ಕಿಯ ನೌಕಾಪಡೆಯ ಅಧಿಕಾರಿಗಳು ಟರ್ಕಿ ಮತ್ತು ಭಾರತದ ನೌಕಾಪಡೆಗಳ ನಡುವೆ ಬ್ಲೂ ವಾಟರ್ ಸಾಮರ್ಥ್ಯದ ದೊಡ್ಡ ಅಂತರವಿದೆ ಅಂತ ಒಪ್ಪಿಕೊಂಡಿದ್ದಾರೆ. ಅಂದ್ರೆ ಭಾರತದ ನೌಕಾಪಡೆಯು ಸಮುದ್ರದಲ್ಲಿ ಎಲ್ಲಾ ರೀತಿಯ ಕಾರ್ಯತಂತ್ರದ ಸಾಮರ್ಥ್ಯಗಳ ವಿಷಯದಲ್ಲಿ ಟರ್ಕಿಯ ನೌಕಾಪಡೆಗಿಂತ ಬಹಳ ಮುಂದೆ ಮತ್ತು ಹೆಚ್ಚು ಬಲಿಷ್ಠವಾಗಿದೆ. ಆದರೆ ಇಲ್ಲಿ ಟರ್ಕಿಯ ನೌಕಾಪಡೆಯು ಮೆಡಿಟೇರಿಯನ್ ಸಮುದ್ರದಿಂದ ಹೊರಬರುವುದಕ್ಕಾಗಿ ಬಯಸ್ತಾ ಇದೆ ಅಂತ ಥಿಂಕ್ ಟ್ಯಾಂಕ್ ಹೇಳಿದೆ. ಆದರೆ ಅದಕ್ಕೆ ಭಾರತದ ನೌಕಾಪಡೆಯೊಂದಿಗೆ ಘರ್ಷಣೆ ಮಾಡುವ ಉದ್ದೇಶ ಯಾವತ್ತಿಗೂ ಇಲ್ಲ. ಹಾಗೂ ಇದು ಪ್ರಸ್ತುತ ಸುದ್ದಿಗಳಿಗೆ ಟರ್ಕಿಯ ನೌಕಾಪಡೆಯ ಸ್ಪಷ್ಟೀಕರಣವಾಗಿದೆ. ಆದರೆ ಗೆಳೆಯರೆ, ಇಲ್ಲಿ ವಾಸ್ತವ ಬೇರೆ ಇದೆ. ಯಾಕಂದ್ರೆ ಇಲ್ಲಿ ಕೆಲವು ರಿಪೋರ್ಟ್ಗಳು ಟರ್ಕಿ ಭಾರತದ ಹಡಗುಗಳ ಮಾರ್ಗವನ್ನ ತಡೆಯುವುದಕ್ಕಾಗಿ ಪ್ರಯತ್ನಿಸಿತ್ತು ಅಂತ ಹೇಳ್ತಾವೆ. ಭಾರತದ ಸರಕು ಸಾಗಣೆ ಹಡಗುಗಳು ಒ I C ದೇಶಗಳ ಬಂದರುಗಳಲ್ಲಿ ಒಂದು ವಾರದಲ್ಲಿ ತೆರವುಗೊಳ್ತಾ ಇದ್ರೆ ಅವುಗಳನ್ನ ಒಂದು ತಿಂಗಳವರೆಗೆ ಸಿಲುಕಿಸುವ ಪ್ರಯತ್ನವನ್ನ ಈ ಟರ್ಕಿ ಮಾಡಿತ್ತು. ಆದರೆ ಟರ್ಕಿಯ ಈ ಎಲ್ಲಾ ಯೋಜನೆಗಳು ಮತ್ತು ತಂತ್ರಗಳು ಈಗ ವಿಫಲವಾಗಿದೆ. ಒ I ಸಿಯ ಮುಸ್ಲಿಂ ದೇಶಗಳು ತಮ್ಮ ವೇದಿಕೆಯಲ್ಲಿ ಭಾರತ ವಿರೋಧಿ ಹೇಳಿಕೆಗಳನ್ನ ನೀಡಿದ್ರು ಭಾರತದ ಹಡಗುಗಳನ್ನ ತಡೆಯುವ ಟರ್ಕಿಯ ಯೋಜನೆಯಲ್ಲಿ ಸಹಕರಿಸಲಿಲ್ಲ. ಯಾಕಂದ್ರೆ ಗೆಳೆಯರೇ, ಇದು ಭಾರತದೊಂದಿಗೆ ನೇರ ವೈರತ್ವವನ್ನ ತೆಗೆದುಕೊಳ್ಳುವಂತಹದ್ದಾಗಿತ್ತು. ಆದ್ದರಿಂದ ಈಗ ಟರ್ಕಿಯ ನೌಕಾಪಡೆಯು ಸ್ಪಷ್ಟೀಕರಣ ನೀಡುವ ಮೂಲಕ ಕೇವಲ ಹಾನಿ ನಿಯಂತ್ರಣವನ್ನು ಮಾಡಲು ಪ್ರಯತ್ನಿಸುತ್ತಿದೆ. ಗೆಳೆಯರೇ, ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.